ಮಾಡಿನೋ ಅವ ನನಗೆ ಕಾಲ್ ಮಾಡಿದ್ದು ಬಂದ್ರ ಅವ ಜತ್ ನಡು ಪ್ಯಾಟ್ಯಾಗ ನೇಣು ಹಾಕೋಬೇಕು. ನಾ ಕಾಲ್ ಮಾಡಿದ್ರ ಸಾಹಿತ್ಯಕ ಜತ್ ಪ್ಯಾಟ್ಯಾಗ ಕಸ ಹೊಡಿತನ್ನ. ಬಸವಣ್ಣ ಹೆಸರ ಮೇಲೆ ಲಬಾಡ್ ಮಾತಾಡ್ತೀರಿ. ಬಸವಣ್ಣ ಎಂತದ ಕಲ್ಸನು ಭೂತದ ಬಾಯಾಗ ಭಗವದ್ಗೀತಾ ಹೇಳ್ದಂಗ ಬಸವಣ್ಣ ಬಸವಣ್ಣ ಅಂತ.
ಈಗ ಎಲ್ಲಾರು ಯಾನ್ ಹೇಳ್ಬೇಕಾದೆಲ್ಲ ಹೇಳ್ಯಾರ. ನಾ ಒಂದು ನಾಲ್ಕು ಮಾತು ಕನ್ನಡದಾಗೆ ಹೇಳ್ತೀನಿ. ರಾಜಕಾರಣದ ಬದ್ದಲ್ ಎಲ್ಲ ಮಾತಾಡ್ಯಾರ. ಈಗ ನಮ್ಮ ಗೋಪಿಚಂದ್ ಯಾನ್ ಮಾಡ್ಲತ್ತೇನ, ಯಾನ್ ನಮ್ಮ ತಾಲೂಕದಾಗ ಹಿಡ್ಸ್ಯಾನ, ಒಂದು ದಾಂಡಗಾವ್ ಮಂದಿನ ತರುದು, ಇಂಥ ಮಹಾಪುರುಷರಿಗೆ ತರ್ಬೋದು, ಇಂಥ ಕೆಲಸ ಅವ ಬದ್ಮಾಸ್ತನ ಮಾಡ್ಲತ್ತೇನ. ಎಂದ ನೀ ಮಹಾಪುರುಷರಿಗೆ ತರಬಿದೆ ಅಂದ ಬಳಕ ಅವ್ರವ್ರ ದಗದಕ, ಅವ್ರವ್ರ ಉದ್ಯೋಗ, ಅವ್ರ ಮಠದ ಉದ್ಯೋಗ, ಅವ್ರು ಎದ್ರ ಕಾಲಾಗ ಬಂದಾರ, ಅದು ನಿನಗೆ ವಿಚಾರ ಮಾಡಿಲ್ಲ. ನೀ ವಿಚಾರ ಮಾಡ್ಲಾರ್ದೆ ಇಂಥ ಮಹಾಪುರುಷರಿಗೆ ತರುತ್ತೆ ಅಂದ ಬಳಕ ನಿನಗೆ ಪಾಪ ಬಡಿತದ ಅಂತ ಹೇಳಿ ಅವ್ರ ಸರಾಪ ನಿನಗೆ ಹತ್ಯಾರ. ಅವರು 14 ತಾರೀಕಿಗೆ ಅವ್ರ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅವ್ರು ಉದ್ರಿ ಅವರು ತಿಂಗಳಿಗೊಮ್ಮೆ ಅವ್ರು ಎಲ್ಲೆಲ್ಲಿ ಅದ ಅವ್ರ ಸಂಪ್ರದಾಯಕ ಮಂದಿ ಅದ, ಆ ಮಂದಿ ಬಳಿ ಅವ್ರ ಲಿಂಗಾಯತ ಸಮಾಜ ಬಳಿ ಹೋಗಿ ಅವ್ರು ತಿಂಗಳಿಗೆ ಒಂದು ಕಾರ್ಯಕ್ರಮ ಇಟ್ಕೋತಾರ. ಅಂಥವ್ರಿಗೆ ಹೋಗಿ ನೀ ಅಡ್ಡ ಹಚ್ಚಿ ಬಿಟ್ಟು ಅವ್ರು ಇಲೆಕ್ಷನ್ ಮಾಡ್ಲಕ್ಕಿದ್ದಿತ್ಲ. ಇವತ್ತು ಗೋಪಿ ಚಂದ, ಇವತ್ತು ನೀ ಟೇಜ್ ಮ್ಯಾಗ ಏರ್ಸ್ದವ್ ನೀನೇ, ಆ ಸ್ವಾಮಿಗಳ ಟೇಜ್ ಮ್ಯಾಗ ಏರ್ಸ್ದವ್ ನೀನೇ. ನಿನ್ನ ಪಾಪ ನಿನ್ನ ಸಂಕಟ ಮೊನ್ನೆ ಹೇಳಿನು. ನೀ ಬೀರಾಣ ದೇವ್ರ ಭಂಡಾರ ತಿಂದಿದಿ, ತಿಂದು ನೀ ಪಸಿ ಬಿದ್ದಿದಿ. ನೀ ಬಿಜೆಪಿದಾಗ ನಾನು ವಂಚಿತ ಬಹುಜನ ಆಗಾಡ್ದಾಗ ಮತದಾನ ತೋಳು ಹೇಳಾಗ ಅರೆ ಬಡಿ ಬಂದಾಗ ನೀ ಯಾನಂತೇಳಿ ಮಂದಿಗೆ ಹೇಳಿದಿ. ಯಾವ ಇನ್ನು ನನಗೆ ಆರಕ್ಷಣೆ ಕೊಟ್ಟಿಲ್ಲ, ಬಿಜೆಪಿ ಪಕ್ಷ ಆರಕ್ಷಣೆ ಕೊಟ್ಟಿಲ್ಲ ಅಂತ ಹೇಳಿದ್ರ ಇವತ್ತು ನಮ್ಮ ಅವ್ವ ನಿತ್ರ ಮಾಡಬ್ಯಾಡ್ರಿ, ನಮ್ಮ ಅಪ್ಪ ನಿತ್ರ ಮಾಡಬ್ಯಾಡ್ರಿ, ನಾ ನಿತ್ರ ಮಾಡಬ್ಯಾಡ್ರಿ ಅಂದಿರಿ. ಈಗ ಯಾರಿಗೆ ಕೇಳ್ತೀವೋ ಮತ? ನೀ ಯಾರಿಗೆ ಕೇಳ್ತಿ? ನಾನು ಕುರುಬರ ಸಮಾಜದ ಹೆಸರು ತೋತಿ, ನಾನು ದನಗಾರ ಸಮಾಜದ ಹೆಸರು ತೋತಿ. ಇಲ್ಲಿ ದನಗಾರ ಸಮಾಜಕ್ಕೆ ನ್ಯಾಯ ಕೊಟ್ಟವರು 50-50 ವರ್ಷಗಟ್ಲೆ ನಮ್ಮ ಜಗತಾಪ್ ಸಾಹೇಬ್ರದವ್ರು ಹೋತಮ್ಮ ತಿಳ್ಕೊಂಡು ನಡಿ. ನಿನ್ನ ಡಬ್ಬೆ ಡಬ್ಬೆ ಹ್ಯಾಂಗ ಬಾರಾಮತಿ ಜಪ್ತ ಆಗ್ಯದಲ್ಲ, ಹಂಗೆ ನನ್ನ ದನಗಾರ ಸಮಾಜ ನಿನಗೆ ಹಂಗೆ ಅಟ್ಪಡಿ ಹೋಗ್ತದ. ನೀ ಜಾತಿ ಎತ್ತಿ ಮಾತಾಡುದು ಇಲ್ಲಿ ನಮ್ಮ ತಾಲೂಕದಾಗ ನಡೀದಿಲ್ಲ. ನಾವು ಎಷ್ಟೋ ಮಂದಿ ಬಂದವ್ರಿಗೆ ನಮ್ಮ ಜಗತಾಪ್ ಸಾಹೇಬ್ರೇ ನೇತಾ ಮಾಡ್ಯಾರ. ಇನ್ನು ಮುಂದೆ ಯಾವಾಗ ನೇತಾ ನಮ್ಮದು ಜಗತಾಪ್ ಸಾಹೇಬ್ರೇ ಮಾಡ್ಯಾರ. ಅವ್ರ ನೇತೃತ್ವದಾಗ ನಮ್ಮದು 50 ವರ್ಷ ತನ ನಮ್ಮ ಜತ್ ತಾಲೂಕ ನಾವು ಹುಟ್ಟಕ್ಕಿಂತ ಮೊದಲು ಅವ್ರು ನಡ್ಸ್ಕೊತ ಬಂದಾರ. ಇವತ್ತು 80 ವರ್ಷದವ್ರು ಅದಾರ. 80 ವರ್ಷದ ಟೇಜ್ ಮ್ಯಾಗಿನ ಕಡ ಕುದುರೆ ಹೋದಾಗ ಗೊತ್ತದ ನನ್ನ ಜತ್ ತಾಲೂಕದು.
ನೀ ಬಂದಿರಿ ಡಾಣೆವಾಗ ಅಂತೇಳಿ, ಏ ನಿನ್ನ ಡಾಣೆವಾಗ ಇಲ್ಲಿ ನನ್ನ ವಾಗದ, ನಾನು ತಾಲೂಕಿದಾಗ ನನ್ನ ವಾಗದ, ನಾನು ಹುಲಿ ಅದ, ನಾನು ಸಮಾಜಕ್ಕೆ ನ್ಯಾಯ ಕೊಟ್ಕೊತ ಬಂದಾರ, ಹಲವು 12 ಜಾತಿಗೆಲ್ಲ ನ್ಯಾಯ ಕೊಟ್ಟವ್ರ. ಇವತ್ತ ರವಿ ಮಂತಾದ ಹೆಸರ ಜಗತ್ನಾಗೆಲ್ಲ ಸಾಂಗ್ಲಿ ಜಿಲ್ಲಾಗ ದಿಲ್ಲಿ ತನ ಸಿದ್ದರಾಮುತ್ಯಂದ ಹೆಸರ ಅಲ್ಲಿ ತನ ಹೋಗ್ಯದ. ಅವ್ರು ಯಾವಾಗೂ ಬಿದ್ದಿಲ್ಲ. ಅವ್ರ ಗೋರ್ ಗರಿಬಿರ್ತ ಹತ್ತ ಅದಾರ. ನಿನಗೇನಾದ್ರೂ ವಿನಂತಿ ಮಾಡಿ ಹೇಳ್ತೀನು, ಗೋಪಿಚಂದ ಇಲ್ಲಿ ನಡೆಯುವುದಿಲ್ಲ. ಅವ್ರು ಯಾವಾಗಲೂ ಅವ್ರ ಪ್ರಮಾಣಗೌಡರು ಇಟ್ಟು ಶ್ರೀಮಂತಿದ್ರು ರಾಜಕಾರಣ ಮಾಡು ಹವ್ಯಾಸ ಇಲ್ಲ. ಅವರಿಗೊಂದು ನೀ BJP ಪಕ್ಷದವರು ದೇವೇಂದ್ರ ಫಡ್ನವೀಸ್ ಫಸಿ ಹಾಕಿದ್ರು, ಅದಕ್ಕಾಗಿಟ್ಟು ನಿಟ್ಟರು ಆದರು. ಅವ್ರಿಗೆ ರಾಜಕಾರಣ ಮಾಡಬೇಕು, ಗಳಿಸಬೇಕು ಅನ್ನೋದು ಅವ್ರ ಅವಲಂಬಿಲ್ಲ. ನನ್ನ ಗಾಡಿ ಇದು ಟ್ರಕ್ಕ ನಿನ್ನ ಆಗ ಕೊಟ್ಟದ ಮ್ಯಾಗ ನನಗೆ ಊಟ ಕೂಡ ಅಂದ್ರೆ ಸಿಪಾಯಿಗತ್ಲೆ ದಗದ ಮಾಡ್ತಿದ್ದಿ. ನಾನು ಅದು ಕೊಡು ಇದು ಕೊಡು ಅಂತ ನಿನಗೆ ಬೇರೆ ಉಂಡವದಿನೋ ನಿಂದ ಯಾತರ ತಾಕತ್ತು ಈ ತಾಲೂಕದಾಗ, ಈ ತಾಲೂಕಾಗ ನಿಂದ ಎಲ್ಲರೂ ತಾಕತ್ತ. ಆ ಬೀಳೂರ ಬರ್ತಾನ, ಯಾರಿಗಾರ ತರಬ್ತಾನ, ಆ ಟೇಬಲ್ ಕಸ್ಕೊತಾನ. ಅಲ್ಲ, ನಿನಗೆ ಎಷ್ಟು ಹುಕುಂ ಸೀರೆ ಬತ್ತು? ಎಲ್ಲರೇ ನಾಟಕ ಮಾಡಕ್ ಹಾವಿ, ಈ ನಾಟಕ ನಡೆದಿಲ್ಲ. ನಿನ್ನ ನಾಟಕ ನಿನ್ನ ಊರಾಗ ಯಾರ್ದಾರ ಟೇಬಲ್ ಮ್ಯಾಗ ಬರೋದು ಕಸ್ಕೊಳ್ಳೋದು ಅದೇ ಹೇಳಾಗ ನೀವು ಉಳಿದು ಬಂದಿದ್ದಿ. ಮತ್ತೆ ಇವತ್ತು ನಾನು ಗುರು ತರಬೇತಿ ಅಂತ ಬಳಕ ನಮ್ಮಲ್ಲಿ ತಾಕತ್ತದ, ನಮ್ಮಲ್ಲಿ ಎಲ್ಲರಿಗೆ ಮುತ್ತೆ ಅದಾರ, ನಮ್ಮಲ್ಲಿ ಗುರು ಅದಾನ. ನೀ ಯಾರ ತಿಳ್ಕೊಳ್ಳಿ ಮಹಾಪುರುಷರಿಗೆ. ಇವತ್ತು ನಿನಗೆ ತರಬಲಕ ನಾವು ಹಾದಿ ಇಟ್ಟಿದ್ದೆವು. ನಾವು ವಂಚಿತ ಬಹುಜನ ಅಗಡಿಗೆ, ನಂದು ಯಾವಾಗಲೂ ನಾನು ವಂಚಿತ ಸಮಾಜದವ್ರಿಗೆ, ನಮ್ಮ ಸಿದ್ದರಾಮ ಮುತ್ಯಗಳು, ಅವ್ರ ಕಾಲ್ ಚನ್ನಬಸ್ ಮುತ್ಯಗಳು, ಇವತ್ತು ಅವರು ಅಪ್ಪಗಳು ಹಿಡ್ಕೊಂಡು ನಮ್ಮ ತಾಲೂಕದಾಗ ಅಟ್ಟೆ ಅಲ್ಲ, ಪರ್ ತಾಲೂಕದಾಗ ಮಂದಿ ಬಂದರು ವರ್ಷಿಗೆ ದಿವಾಳಿಗೆ ಬೇಡ ಬಾಜಿ ಹಚ್ಚಿ ಗಂಡ ಹೆಂಡತಿಗೆ ಆಯಾರ ಮಾಡಿ ಕಳುತ್ತಿರು. ನೀ ಯಾಗಿರು ತಪ್ಪಲೋ ಬಾಬಾ. ಇವತ್ತು ನಾನು ತಾಲೂಕದಾಗ ಟೇಬಲ್ ಕಜಾರ ನೀವು ಭಾಳ ಟೈಮ್ ತೊಳಗಿಲ್ಲ. ಟೇಬಲ್ ಕಜಾರ ಮತ ಮಾಡಿದ್ರಿ ಅಂದ್ರ ನಿಮ್ಮ ಅಕ್ಕ ತಂಗಿಯರಿಗೆ, ನಿಮ್ಮ ಅಣ್ಣ ತಮ್ಮರಿಗೆ, ನಾ ಗುರು ಹಿರಿಯರಿಗೆ ನನ್ನ ತಾಲೂಕದಾಗ ಸುಧಾರಿಸ್ಬೇಕಾದ್ರ ನಮ್ಮ ತಮ್ಮಣ್ಣಗೌಡಿಗೆ ಆರಿಸಿ ಕೊಟ್ರಿ ಅಂದ್ರ ನಮ್ಮ ತಾಲೂಕು ಹಚ್ಚ ಹಸರು ಮಾಡಿ ತೋರಿಸ್ತಾರೆ. ಇವತ್ತು ನಮ್ಮ ಜಗತಾಪ್ ಸಾಹೇಬ್ರು ಅವನಿಗೆ ಶಿಕ್ಷಣ ಆರೋಗ್ಯ ಸಭಾಪತಿ ಮಾಡಿದ್ರು. ನಮಗೆ ಇಲ್ಲಿ ತನ ನಮ್ಮ ಸಭಾಪತಿ ಎಂತ ಇರ್ತಾನ ನಮಗೆ ಗೊತ್ತಿದ್ದಿತ್ಲ, ಎಂತ ಇರ್ತಾನ ಅನ್ನೋದು ಗೊತ್ತಿತ್ಲ. ಇವತ್ತು ತಮ್ಮಣ್ಣಗೌಡ ನಮಗೆ ಗುರ್ತು ಮಾಡಿ ಕೊಟ್ಟಾನ. ದರ್ವಂದು ಎಲ್ಲಿದ್ದೋ ಅಲ್ಲಿ ಸ್ಕೀಮ್ ತಂದನ, ಅವ್ರಿಗೆ ದಗದ ಮಾಡಿ ತೋರ್ಸ್ಯಾನ. ಅಂತ ವ್ಯಕ್ತಿಗೆ ನೀ ಕೆಡುತ್ತಿ, ನಿನ್ನ ತಾಕತ್ತಾನ ಹೋಗಪ್ಪಿ ಚಂದ. ನೀನಿನ್ನ ಬಾರಾಮತಿ ಒಳಗ ಡೆಬ್ಬಿ ಜಪ್ತ್ ಮಾಡ್ಕೊಂಡು ಬಂದೀವಿ, ಇನ್ನು ಮುಂದೆ ಏನಿಲ್ಲ ಏನಿಲ್ಲ. ಇಲ್ಲಿ ನಮ್ಮ ಜತ್ ತಾಲೂಕದವರು ಇವತ್ತು ನಿನಗೆ ಪಾರ್ಸಲ್ ಆಮದಾರ ಇಲ್ಲಿ ತೋಳಂಗಿಲ್ಲ ಅವರು, ನಿನ್ನ ಪಾರ್ಸಲ್ ಆ ಕಡೆ ಬಿಡ್ತಾರ. ಇವತ್ತು ನಮ್ಮ ತಮ್ಮನಗೌಡ ಆರ್ಸಿ ಬಂದ ತಿಳ್ಕೊರೋ ಬಾಬಾ. ಈ ಹೇಳ ನಾವು.
ಏಕ್ ಲಿಂಗಾಯತ್ ಕೋಟಿ ಲಿಂಗಾಯತ್.
ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಬಂಧುಗಳೇ, ಬಹುಶಃ ಅವ ಬಂಡಾರ ಹಚ್ಕೊಂಡ ಅವನ ಹೆಸರೇನು ಮನುಷ್ಯ ಅಲ್ಲ ಅವ. ಅವ ಮಾತಾಡಿಲ್ಲ, ಅವ ಮಾತಾಡಿದ ಮಾತ ಬೀರಪ್ಪ ದೇವ್ರು ಮಾತಾಡ್ಸ್ಯಾನ, ಅವನು ಮಾತಲ್ಲ. ನಿಜವಾಗ್ಲೂ ಹೇಳ್ತೀನಿ ಬಂಧುಗಳೇ, ನನಗ ನಿನ್ನೆ ನಿಮ್ಮ PI ನಾನು ಕಂಪ್ಲೀಟ್ ಮಾಡಕ್ ಹೋದ PI ಯಾರು ಗೌಡ್ರ ಹೆಸರು? ಬಿಜ್ಲಿ ಸಾಹೇಬ್ ಮಹಾರಾಜ್, ತುಮಚ ವಯ ಕಿತಿ म्हटलंय? माझा वया ಎಷ್ಟು ಅಂದ್ರಿ ನಾನು ಅಂದ್ರೆ 52 ಅಂತ ಹೇಳಿದೆ. तुम्ही 35-40 सारखा दिसत महाराज, तुमचा तेज काय म्हटलंय? खरोखर सांगतो मी लबा, मी कोण आहे, माझं स्थान कुठलं आहे मला हा ನನಗೆಲ್ಲ ತಿಳಿತದ. ನಾನು ಭಾಳ ಎಲ್ಲರಿಗೂ ಕನ್ನಡ ತಿಳಿತದಲ್ಲ, ಹಾ ನಾನು ಭಾಳ ಪ್ರಜ್ಞಾಪೂರ್ವಕವಾಗಿ ನಾನು ನೆನಪು 50 ಮಠಗಳ ಅಧಿಪತ್ಯ ಅದೀನಿ. ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರದ. ಆ ಬೀರಪ್ಪ ಯಾಕೆ ಮಾತಾಡ್ಸ, ನಾವು ಹೊಟ್ಯಾಗ ಹೋಗಿ ಅವ ತಾನ ಮಾತಾಡ್ತೀನಿ, ನಾನು ಮಾತಾಡ್ತೀನಿ, ಅವನ ಬಂದು ಮಾತಾಡೋಣ, ಯಾರು ಮಾತಾಡೋದಿಲ್ಲ ಅವಾಗ. ನೀ ಇವತ್ತಿನ ಸಭೆ ಒಳಗೆ ನೀ ಪ್ರತ್ಯಕ್ಷ ಬೀರಪ್ಪ. ಯಾಕೆ ಹೇಳ್ತಾ ಇದೀನಿ ಅಂದ್ರ, ಅಲ್ಲಲ್ಲ ನೀವು ಯಾರು ಚಪ್ಪಲಿ ಹೊಡಿಬೇಡ್ರಿ, ಹೋಗಿ ಅನ್ಬೇಡ್ರಿ. ನಾ ರಾಜಕೀಯ ವ್ಯಕ್ತಿ ಅಲ್ಲ, ನಾ ರಾಜಕಾರಣ ಮಾತಾಡಕ್ ಬಂದಿಲ್ಲ, ನನ್ನ ಪರಿಸ್ಥಿತಿ ಹೇಳಕ್ ಬಂದೀನಿ. ಲಕ್ಷ ಕೊಟ್ಟು ಕೇಳ್ರಿ ನನ್ನ ಮಾತು. ಏನಂತಂದ್ರ, ನಿಜವಾಗನು ನಾನು ಇವತ್ತಿನವರೆಗೆ ರಾಜಕೀಯ ವೇದಿಕೆ ಏರಿಲ್ಲ. ಇವತ್ತು ನಾನು ಯಾರೇ ರಾಜಕೀಯ ವೇದಿಕೆ ಮೇಲೆ ಏರ್ಸ್ಯಾರಂದ್ರ ಯಾವ ಸಮಾಜದಾಗ ಹುಟ್ಟಿ ಸಮಾಜದ ಮೇಲೆ ಹಾನಿ ಮಾಡಿರ್ತಕ್ಕಂಥ ವ್ಯಕ್ತಿ ಬೈರಪ್ಪನ ಮೇಲೆ ಪ್ರಮಾಣ ಮಾಡಿ ನನ್ನ ರಾಜಕಾರಣ ವೇದಿಕೆ ಮೇಲೆ ಏರ್ಸಲ್ಲ, ಅವನಿಗೆ ಅದೆಲ್ಲ ಶಾಪ್ ತಟ್ಟದಂತೇನು ಬೀರಪ್ಪ ಹೇಳ. ನಾ ಹೇಳಿಲ್ಲ, ಬೀರಪ್ಪ ಹೇಳ್ಯಾನ. ಗೊತ್ತಿರಲಿ ನಿಮಗೆಲ್ಲರಿಗೆ ಬಂಧುಗಳೇ, ನಾನು ಕರ್ನಾಟಕ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ ಕಕಮರಿ ಅನ್ನತಕ್ಕಂಥ ಗ್ರಾಮದಲ್ಲಿ ಗುಡ್ಡಾಪುರ ರೋಡಿಗೆ 4 ಎಕರೆ ನನ್ನ ಮಠ ಅದ. ನನ್ನ ಮಠದೊಳಗ 3000 3000 ಬಡ ಅನಾಥ ಮಕ್ಕಳು ನನ್ನ ಮಠದೊಳಗೆ ಓದ್ತಾರ. ನನ್ನ ಗುರುಗಳಿದ್ದಾಗ ಆ ಮಠದಲ್ಲಿ ನೆಗ್ಗಿನ ಮುಳ್ಳಿತ್ತು. ನಾನು ಯಾರೇ ಕಟ್ಟಿದ ಮಠದಾಗಿಲ್ಲ, ಸ್ವತಃ ಮಠ ಜೀರ್ಣೋದ್ಧಾರ ನಾನು ಮಾಡಿದ್ದೀನಿ, ಸೇವೆ ಮಾಡಿದ್ದೀನಿ ನಾನಲ್ಲ. ನಿಮ್ಮಂತ ದಾನ ಕೊಟ್ಟಾಗ ನಾನು ತುಡುಗು ಮಾಡಿಲ್ಲ ಗೋಪಿಚಂದ್ ಗತ್ಲೆ.
ನಾ ಯಾರು ತುಡುಗು ಮಾಡಿಲ್ಲ, ನಾ ಯಾರ್ದು ಅನ್ಯಾಯ ಮಾಡಿಲ್ಲ. ನಾ ಭಿಕ್ಷೆ ಬೇಡಿ ಜೋಳಿಗೆ ಹಾಕಿ ತಂದ ನೀವು ನೀಡಿರ್ತಕ್ಕಂಥದ್ರಿಂದ ಮಠ ಕಟ್ಟಿ ಅದ್ರೊಳಗೆ ಯಾರ್ದು ಪಾತ್ರ ಅದ ಅನ್ನೋದು ಹೇಳ್ತೀನಿ. ನಮ್ಮ ಗುರುಗಳ ಇರುವಾಗ ಜಗತಾಪ್ ಸಾಹೇಬ್ರ ತಂದೆ ಎಂಚ ವಡೀಲ್ ಪ್ರತ್ಯೇಕ ಹನುಮ ಜಯಂತಿಲ ನನ್ನ ಗುರುವರ ರಾಯಲಿಂಗೇಶ್ವರ ಮಹಾರಾಜರನ್ನ ಕರೆಸಿ ಕೊಂತೇವನ ಬಬಲಾದಿ ಒಳಗ ಪ್ರತಿ ವರ್ಷ ಹನುಮ ಜಯಂತಿ ಕಾರ್ಯಕ್ರಮ ಸಾಜರ ಮಾಡ್ತಿದ್ರು ಇವ್ರು ಬಾಬಾ ಅವರು. ನಮ್ದು ಅವ್ರದ ಸಂಬಂಧ ಎಲ್ಲಿಂದ ಐತಿ? ನಮ್ಮ ಗುರುಗಳಿಂದ ಐತಿ. ಇನ್ನೆರಡನೇ ಬಸವಣ್ಣವ್ರು ಹೇಳ್ತಾರ ಒಂದು ಮಾತು, ಅಪ್ಪನು ನನ್ನ ಮಾದಾರ ಚೆನ್ನಯ್ಯ, ಬಪ್ಪನು ನನ್ನ ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ನೆಮ್ಮಯ್ಯ ಕಾಣಯ್ಯ, ಅಣ್ಣ ನಮ್ಮಯ್ಯ ಕಣ್ಣಯ್ಯ ಬೊಮ್ಮಯ್ಯ, ಎನ್ನನ್ನ ಅರೀರಿ ಕೂಡಲ ಸಂಗಯ್ಯ. ಅಪ್ಪನು ನನ್ನ ಮಾದಾರ ಚೆನ್ನಯ್ಯ. ನಿನ್ನೆ ಘಟನೆ ಹೇಳಕ್ ಬಂದಿಲ್ಲ, ಭಾಷಣ ಮಾಡಕ್ ಬಂದಿಲ್ಲ. ನನ್ನ ಮಠದಾಗ ಅನಾಥ ಬಡವ ಮಕ್ಕಳು 3,000 3,000 ಅದಾರ, ದಲಿತ ಬಡವ್ರ ಮಕ್ಕಳು ಅದಾರ. ದಿನರಾಜ್ ವಾಗ್ಮೋಡೆ ಮತ್ತ ಅಮರ್ ಕೋಳಿ ನೋಡ್ಯಾರ, ವಿಡಿಯೋ ಮಾಡ್ಯಾರ, ನಮ್ಮ ಮಠದ ಬಗ್ಗೆ ವಿಡಿಯೋ ಮಾಡ್ಯಾರ. ಲಕ್ಷ ಕೊಟ್ಟು ಕೇಳ್ರಿ ಮಾತ, ಇದು ಧರ್ಮದ ಮಾತದ. ರಾಜಕಾರಣ, ವಿನಾಕಾರಣ, ಗಜಕರಣ ಐದಕ್ಕೊಮ್ಮೆ ವರ್ಷ ಬರ್ತಾವ ಹೋಗ್ತಾವ. ನಮ್ಮೊಳಗೆ ಬೆಂಕಿ ಹಚ್ಕೋಬ್ಯಾಡ್ರಿ, ಬರ್ತಾವೆಲ್ಲ ಹೋಗ್ತಾವ. ನಮ್ಮ ನಿಮ್ಮ ಸಂಬಂಧಗಳು ಬಹಳ ಪವಿತ್ರ ಅದಾವ. ಒಂದ್ ಮಾತು ಗೊತ್ತಿರಲಿಲ್ಲ ನನಗೆ, ಮತ್ತೆ ಮರಿತೀನಿ. ಉಮದಿ ಈ ಜತ್ತದೊಳಗಿರ್ತಕ್ಕಂಥ ವ್ಯಾಪಾರಸ್ಥರ ಬಗ್ಗೆ ಮಾತಾಡ್ಯಾರ ಯಾರೋ ಒಬ್ರು ಕಮೆಂಟ್ ಹಾಕ್ಯಾರ ಮೊದ್ಲಿನ ದಿನ, ಎಲ್ಲಿ ಮೊದ್ಲಿನ ದಿನ ಕಮೆಂಟ್ ಹಾಕ್ಯಾರ. ಇವತ್ತು ನನ್ನ ಮಠದಾಗ ಏನ್ ವಿದ್ಯಾರ್ಥಿಗಳು ಊಟ ಮಾಡ್ತಾರ, ನಾ ಊಟ ಮಾಡ್ತೀನಿ. ನನ್ನ ಮಠ ಕರ್ನಾಟಕದಾಗ ಇರ್ಬೋದು, ದಿನನಿತ್ಯ ರೇಷನ್ ಬರುದು ಜತ್ತದ ಕಿರಾಣಿ ಅಂಗಡಿಯಿಂದ ಬಂಧುಗಳೇ, ಜತ್ತದ ಕಿರಾಣಿ ಅಂಗಡಿಯಿಂದ ನಮಗೆ ಅನ್ನ ಹಾಕ್ತಕ್ಕಂತ ಅಂಗಡಿಕಾರಿ ಮಾತಾಡ್ತೀರಿ. ನಾವು ಕಾಯಕವೇ ಕೈಲಾಸ ತತ್ವದವರು, ದುಡ್ತಿನವರು ನಾವು, ದುಡ್ತಿನವ್ರು ನಾವು. ನಮ್ಮಂತವ್ರಿಗೆ ನೀವು ಮಾತಾಡ್ತೀರಿ. ಯಾಕೆ ಹೇಳ್ತಾ ಇದೀನಂದ್ರ, ಉಮದಿಗೆ ನಾವು ಹೆಂಗ ಬಂದೀವಿ? ಮಾದಿಗ ಸಮಾಜದವರು ನಮ್ಮ ಗುರುಗಳನ್ನ ಕರ್ಕೊಂಡು ಬಂದ್ರು. ಮಾದಿಗ ಸಮಾಜದ ಅಪ್ಪನು ನನ್ನ ಮಾದಾರ ಚೆನ್ನಯ್ಯ ಬಸವಣ್ಣ ಹೇಳ್ತಾನ. ನೀನ್ ಹೇಳ್ತಾನವ ಯಾವವ? ಲಕ್ಷ್ಮಣ್ ಜಕ್ಕಗೊಂಡತ್ತ ಹೇಳ್ತಾನ. ಅಪ್ಪಗೊಂಡ ನನಗೆ ಫೋನ್ ಮಾಡಿದ್ರತ್ತ. ನಾ ಫೋನ್ ಮಾಡಿಲ್ಲ, ಅವನ ತಲೆ ಸರಿ ಇಲ್ಲ, ಯಾರೋ ತಲೆ ತುಂಬ್ಯಾರ ಅವಂದ, ಅವ ನನಗೆ ಫೋನ್ ಮಾಡ್ಯಾನ. ಕ್ರೈಮ್ ಒಳಗೆ ತೆಗೆದು ನೋಡ್ರಿ, ನನ್ನ ಮೊಬೈಲ್ ತೋಡ್ರಿ, ಕಾಲ್ ಹಿಸ್ಟ್ರಿ ಒಳಗೆ ನೋಡ್ರಿ, ನೋಡ್ರಿ ಗೊತ್ತಿರ್ಲಿ. ನಾನು ಕಂಪ್ಲೀಟ್ ಕೊಟ್ಟಿದ್ದೀನಿ ಇಲ್ಲಿ ನಿಮ್ ಜತ್ತಿ ಒಳಗ. ಇನ್ನೊಂದು ಗೊತ್ತಿರ್ಲಿ, ನಾನು CBI CIDಗೆ ತನಿಖೆ ಮಾಡ್ಲಿಕ್ಕೆ ಲೆಟರ್ ಬರ್ದಿದ್ದೀನಿ.